ಬಾಯ್ಸ್ ಅಂಡ್ ಗರ್ಲ್ಸ್, ನಮಸ್ಕಾರಗಳು. Welcome to ಇವತ್ತಿನ ಈ ವಿಡಿಯೋ. ಸೊ ಇವತ್ತಿನ ಈ ವಿಡಿಯೋ ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿರುತ್ತೆ. ಇದು ಎಲ್ರಿಗೂ ಅವಶ್ಯಕತೆ ಇಲ್ಲದರೆ ಇದ್ರು ಅಟ್ಲೀಸ್ಟ್ ನಿಮ್ಮ ಅಕ್ಕಪಕ್ಕ ಇರೋರಿಗೆ ಯಾರಿಗಾದ್ರೂ ಒಬ್ರಿಗೆ ಇದರ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಈ ವಿಡಿಯೋನ ನೀವು ನಾಲೆಜ್ ಪರ್ಪಸ್ಗಾದ್ರೂ ನೋಡಿ, ಇಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಂಡು ಯಾರಿಗಾದ್ರು ಇದರಿಂದ ಉಪಯೋಗ ಆಗುತ್ತೆ ಅಂದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕಾದ್ರೂ ನೋಡಿ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಪಟ್ ಅಂತ ಹೇಳ್ಬಿಟ್ಟು ವಿಡಿಯೋನ ಶುರು ಮಾಡೋಣ. ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀನಿ. ಇದು ಯಾರಿಗೋಸ್ಕರ, ಏನೆಲ್ಲ ಅನುಕೂಲತೆ ಇರುತ್ತೆ, ಇವನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಗಿಗ್ ಕಾರ್ಮಿಕರು ಅಂದ್ರೆ ಈ ಸ್ವಿಗ್ಗಿ, ಝೊಮ್ಯಾಟೊ, ಅದಾದ್ಮೇಲೆ ಫ್ಲಿಪ್ಕಾರ್ಟು, ಅಮೆಝಾನು ಅಲ್ಲಿ ಡೆಲಿವರಿ ಮಾಡೋ ಡೆಲಿವರಿ ಬಾಯ್ಸ್ ಅನ್ಬೋದು, ಇಲ್ಲ ಫುಡ್ ಡೆಲಿವರಿ ಮಾಡೋ ಪಾರ್ಟ್ನರ್ಸ್ ಅಂತ ಹೇಳ್ಬೋದು. ಸೊ ಅವ್ರನ್ನ ಗಿಗ್ ಕಾರ್ಮಿಕರು ಅಂತ ಕರೀತಾರೆ. ಇಂತಹ ಕಾರ್ಮಿಕರಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯಗಳು ಯಾವುದೂ ಇಲ್ಲಿವರೆಗೂ ಇರಲಿಲ್ಲ. ಈ ಯೋಜನೆಯಿಂದ ಬರೀ ಡೆಲಿವರಿ ಪಾರ್ಟ್ನರ್ಸ್ ಯಾರಿದ್ದಾರೆ ಅವ್ರಿಗಷ್ಟೇ ಅಲ್ದರೆ ಅವರ ನಂಬ್ಕೊಂಡು ಅವರ ಕುಟುಂಬದವ್ರು ಯಾರಿರ್ತಾರೆ ಅವ್ರಿಗೂ ಕೂಡ ಭದ್ರತೆ ಒದಗಿಸಿಕೊಡುತ್ತೆ. ಈ ಯೋಜನೆಯನ್ನ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಕಾರ್ಯರೂಪಕ್ಕೆ ತಂದಿದ್ದಾರೆ. ನನಗನ್ನಿಸ್ದಂಗೆ ಈ ಗಿಗ್ ಕಾರ್ಮಿಕರಿಗೆನೆ ಪರ್ಟಿಕ್ಯುಲರ್ ಆಗಿ ಯಾವುದೇ ರೀತಿಯ ಸೌಲಭ್ಯಗಳು, ಯೋಜನೆಗಳು ನಮ್ಮ ಇಡೀ ದೇಶದಲ್ಲೇ ಬಂದಿರಲಿಲ್ಲ ಅನ್ಸುತ್ತೆ. ಇದು ಮೊದಲನೇ ಬಾರಿ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಬಂದಿರೋದು. ಈ ಯೋಜನೆಯಲ್ಲಿ ಏನೇನ್ ಸೌಲಭ್ಯ ಇದೆ ಅಂತ ಇವಾಗ ನಿಮ್ಮ ನೆಕ್ಸ್ಟ್ ಪ್ರಶ್ನೆ ಇರುತ್ತೆ. ಸೊ ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೀನಿ. ಮೊದಲನೇದು ಜೀವ ವಿಮೆ. ದುರಾದೃಷ್ಟವಶ ಯಾರಾದ್ರೂ ತೀರೋದ್ರೆ ಸೊ ಅವರಿಗೆ ಜೀವ ವಿಮೆ ಅಂತ ಎರಡು ಲಕ್ಷ ದೊರೆಯುತ್ತೆ. ದುರಾದೃಷ್ಟವಶ ಯಾರಾದ್ರೂ ಗಿಗ್ ಕಾರ್ಮಿಕರು ಆಕ್ಸಿಡೆಂಟ್ ನಲ್ಲಿ ತೀರ್ಕೊಂಡ್ರೆ ಅವರಿಗೆ ಅಪಘಾತ ವಿಮೆ ಅಂತ ಎರಡು ಲಕ್ಷ ಬರುತ್ತೆ. ಅದ್ರ ಜೊತೆಗೆ ಜೀವ ವಿಮೆ ಅಂತ ಎರಡು ಲಕ್ಷ ಪರಿಹಾರ ಸಿಗುತ್ತೆ. ಟೋಟಲ್ ಆಗಿ ನಾಲ್ಕು ಲಕ್ಷ ಪರಿಹಾರ ಕೊಡ್ತಾರೆ. ಕಂಪ್ಲೀಟ್ಲಿ ಅಥವಾ ಪಾರ್ಷಿಯಲಿ ಏನಾದ್ರು ಹ್ಯಾಂಡಿಕ್ಯಾಪ್ಡ್ ಆದ್ರು ಅಂದ್ರೆ ಅವರಿಗೂ ಕೂಡ ಎರಡು ಲಕ್ಷ ಪರಿಹಾರ ಕೊಡ್ತಾರೆ. ಆಸ್ಪತ್ರೆ ವೆಚ್ಚ ಆಲ್ಮೋಸ್ಟ್ ಒಂದ್ ಲಕ್ಷದ ತನಕ ಈ ವಿಮೆಯಲ್ಲಿ ನೀಡಲಾಗುತ್ತೆ. ಈ ಯೋಜನೆನ ರಚಿಸಿರೋದ್ರಿಂದ ಗಿಗ್ ಕಾರ್ಮಿಕರಿಗೆ ಸಾಕಷ್ಟು ಅನುಕೂಲಗಳಾಗ್ತವೆ. ಗಿಗ್ ಕಾರ್ಮಿಕರ ಆರೋಗ್ಯ, ಕಲ್ಯಾಣ, ಅವರ ಭದ್ರತೆ ಎಲ್ಲದನ್ನು ಗಮನದಲ್ಲಿಟ್ಕೊಂಡು ಈ ಒಂದು ಯೋಜನೆನ ರಚನೆ ಮಾಡಿರೋದು. ಸೊ ಇದಿಷ್ಟು ಕರ್ನಾಟಕ ಗಿಗ್ ಕಾರ್ಮಿಕರ ವಿಮಾ ಯೋಜನೆಯಲ್ಲಿ ಬರುವಂತಹ ಬೆನಿಫಿಟ್ಸ್. ಸೊ ನಿಮಗೆ ಯಾರಾದ್ರೂ ಇಂಥ ಕಾರ್ಮಿಕರು ಗೊತ್ತಿದೆ ಅವರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಈ ಇನ್ಫಾರ್ಮೇಶನ್ ಅವ್ರಿಗೂ ತಲುಪಲಿ, ಅವ್ರು ಏನೇನ್ ಅಡ್ವಾಂಟೇಜ್ ತಗೊಬೋದು ನಮ್ಮ ಸರ್ಕಾರ ಕಡೆಯಿಂದ ಅವೆಲ್ಲ ಅವ್ರಿಗೆ ಸಿಗ್ಲಿ. ಇದಿಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣಂತೆ. Thank you so much, bye.